ನಮಸ್ತೆ ಸ್ನೇಹಿತರೆ, ನಿಮ್ಮೆಲ್ಲರ ಹಿತೈಷಿ ಆಧ್ಯಾತ್ಮಿಕ ಚಿಂತಕ ಶಿಕ್ಷಕ ಚಿತ್ತ ಚೇತನ. ಸ್ನೇಹಿತರೆ, ನೀವು ಕೇಳಿರುವಂತಹ ಪ್ರಶ್ನೆ, ಗುರುಗಳೇ ಹಸ್ತಮೈಥುನ ಮಾಡ್ಕೊಳ್ಳೋದು ಕೆಟ್ಟದ್ದ ಒಳ್ಳೇದ, ತಪ್ಪ ಸರಿನಾ, ಆ ಚಟವನ್ನು ಬಿಡೋದಕ್ಕಾಗ್ತಾ ಇಲ್ಲ, ಹೇಗೆ ಬಿಡಬೇಕು? ಸ್ನೇಹಿತರೆ, ಎರಡು ಮೂರು ವಿಡಿಯೋಗಳನ್ನು ಮಾಡಿದ್ದೀನಿ ಹಸ್ತಮೈಥುನದ ಬಗ್ಗೆ. ಅದನ್ನು ದಯಮಾಡಿ ಯೂಟ್ಯೂಬ್ ಚಾನಲಲ್ಲಿ ನೋಡಿ. ಆ ವಿಡಿಯೋ ಸೆಕ್ಷನ್ಗೆ ಹೋದರೆ ಕೆಳಗಡೆ ಇರುತ್ತೆ, ಮೆನ್ಷನ್ ಮಾಡಿದ್ದೀನಿ ಹಸ್ತಮೈಥುನ ಅಂತ, ನಿಮಗೆ ತಮ್ನೈಲಲ್ಲಿ ಸಿಗುತ್ತೆ. ಇದನ್ನು ನೀವು ಸ್ವಲ್ಪ ಗಮನ ಕೊಟ್ಟು ನೋಡಿ. ಆದರೂ ನಿಮಗೆ ಕೆಲವೊಂದು ವಿಚಾರಗಳನ್ನು ಸ್ಪಷ್ಟವಾಗಿ ತಿಳಿಸ್ಬಿಡ್ತೀನಿ. ಪ್ರತಿ ಸಲ ಎಲ್ಲರಿಗೂ ಈ ಸಮಸ್ಯೆ ಕಾಡ್ತಾ ಇರುತ್ತೆ, ಅದರಲ್ಲೂ ಯುವಕರಿಗೆ ಹೆಚ್ಚಾಗಿ ಈ ಸಮಸ್ಯೆ ಕಾಡ್ತಾ ಇರುತ್ತೆ. ಸೊ ನಿಮಗೆ ಈ ಯುವಕ ಯುವತಿಯರಿಗೆ ಕೆಲವೊಂದು ತಪ್ಪಭಿಪ್ರಾಯ ಇದ್ರ ಬಗ್ಗೆ, ಹಸ್ತಮೈಥುನ ಮಾಡ್ಕೊಳ್ಬೇಕಾ ಬೇಡವಾ, ಮಾಸ್ಟರ್ಬೇಷನ್ ಅಂತಾರೆ. ಸೊ ಇದೆಲ್ಲ ಮಾಡ್ಕೊಳ್ಳೋದ್ರಿಂದ ನಾನೇನಾದರೂ ಕಾಯಿಲೆ ಬಂದ್ಬಿಟ್ರೆ, ನಾನು ಮುಂದೆ ಮದುವೆ ಆದಮೇಲೆ ಮಕ್ಕಳಾಗದೆ ಹೋದರೆ, ನನ್ನ ಶಿಶ್ನ ಇಷ್ಟೇ ಇಷ್ಟು ಉದ್ದ ಸಣ್ಣಗಾಗ್ಬಿಟ್ರೆ, ಅದು ಬೆಳಿಲಿಲ್ಲ ಅಂದರೆ, ಇದೆಲ್ಲ ತಪ್ಪು ಕಲ್ಪನೆಗಳು ಸಾಕಷ್ಟು ಯುವಕರಿಗಿದೆ. ಯಾಕೆ ಯುವಕರಿಗಿದೆ ಅಂದರೆ ಅವ್ರಿಗೆ ಹೇಳ್ಕೊಡೋವಂಥವ್ರು ಯಾರೂ ಇಲ್ಲ. ಮುಂಚೆ ಪುಸ್ತಕಗಳು ಬರ್ತಾಯಿದ್ರು, ಅದನ್ನು ಸೆಕ್ಸ್ ಬುಕ್ ಅಂತ ಕರೀತಾ ಇದ್ರು, ಮನೆಯಲ್ಲಿ ಕದ್ದು ಮುಚ್ಚಿ ಓದ್ತಾ ಇದ್ರು ಮಕ್ಕಳು. ಈಗ ಎಲ್ಲ ಆಡಿಯೋ ವಿಡಿಯೋಗಳೆಲ್ಲ ಅವೈಲಬಿಲಿಟಿ ಇರುತ್ತೆ, ಎಲ್ಲರೂ ಕೂಡ ಪಾರ್ ನೋಡಿರ್ತೀರ, ಪ್ರತಿಯೊಬ್ಬರು ನೋಡೇ ನೋಡಿರ್ತೀರ. ನಾನು ನೋಡಿಲ್ಲ ಅಂದವನು ಮುಟ್ಟಾಳ, ಮೂರ್ಖ. ಹಂಗಾಗಿ ಕದ್ದು ಮುಚ್ಚಾದರೂ ನೋಡಿರ್ತಾನೆ, ಯಾವಾಗಲೂ ಒಂದ್ಸಲನಾದ್ರೂ ನೋಡ್ಬಿಟ್ಟಿರ್ತಾನೆ. ಬಟ್ ನಾನು ನೋಡಿಲ್ಲಪ್ಪ, ಒಪ್ಪಗಳಲ್ಲ. ಖಂಡಿತವಾಗ್ಲೂ ಎಲ್ಲರೂ ಕೂಡ ನಡೆಯುವಂಥ ಕ್ರಿಯೆ. ಯಾಕೆ ಅಂದರೆ ನ್ಯಾಚುರಲ್ ಫಿನೋಮಿನಾ. ದೇಹ, ಮನಸ್ಸು, ಆತ್ಮ ಇಡೀ ಜೀವನದಲ್ಲಿ ಯಾವ್ಯಾವ ವಯಸ್ಸಿಗೆ ಏನೇನಾಗಬೇಕು ಅದೆಲ್ಲವೂ ನಡೀತಾ ಇರುತ್ತೆ. ಈ ಕಾಮ ಅನ್ನೋದು ನಿಸರ್ಗದತ್ತ ಕ್ರಿಯೆ. ನಿಮಗೆ ಇದ್ರ ಬಗ್ಗೆ ಎಜುಕೇಶನ್ ಏನು ಬೇಕಾಗಿಲ್ಲ. ನೀವು ಒಬ್ಬರೇ ಕಾಡಲ್ಲಿ ಮಗು ಆಗಿದ್ದಾಗ ಹುಟ್ಟಿ ತಗೊಂಡೋಗಿ ಬಿಟ್ಬಿಟ್ರೆ ದೊಡ್ಡವ್ರು ಆಗ್ತಾ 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 ವೀರ್ಯಸ್ಖಲನವಾಗುತ್ತೆ. ಸೊ ಕಾಮದ ಭಾವನೆಗಳು ಮೂಡುತ್ತೆ, ಸೆಕ್ಸ್ ಮಾಡಬೇಕು ಅಂತ ಅನಿಸುತ್ತೆ. ಆಗ ಪ್ರಾಣಿ ಪಕ್ಷಿಗಳನ್ನು ನೋಡ್ತೀರಾ ಮಾಡೋದನ್ನು, ನೀವು ಆಗ ಮನುಷ್ಯರನ್ನು ಹುಡುಕಾಟ ಮಾಡ್ತೀರಾ. ಅಂದರೆ ನಿಮಗೆ ಅದು ಸಹಜವಾದ ಕ್ರಿಯೆ, ಇದೇನು ಅಸಹಜತೆ ಅಲ್ಲ. ಅದನ್ನು ಮೊದಲು ಮನಸ್ಸಿಂದ ಕಿತ್ತಾಕ್ಬಿಡಿ. ಕಾಮ ಅನ್ನೋದು ಸಹಜ, ಆದರೆ ಅದಕ್ಕೆ ಕೆಲವೊಂದು ನಿಯಮಗಳಿದ್ದಾವೆ, ಕೆಲವೊಂದು ಪದ್ಧತಿಗಳಿದ್ದಾವೆ, ರೀತಿ ನೀತಿಗಳಿದ್ದಾವೆ. ಅದನ್ನು ತಿಳ್ಕೊಳ್ಳಿ. ನಾವು ಹೇಗೆ ಊಟ ಮಾಡ್ತೀರಿ, ನೀರು ಕುಡಿತೀರಿ, ನಿದ್ದೆ ಮಾಡ್ತೀರಿ, ಕೆಲಸ ಮಾಡ್ತೀರಿ, ಅದೇ ರೀತಿ ಕಾಮವೂ ಕೂಡ ಒಂದು ಕ್ರಿಯೆ. ಅದನ್ನು ಕೆಲವರು ದಿನ ಮಾಡ್ತಾರೆ, ಕೆಲವರು ವಾರಕ್ಕೆ ಮಾಡ್ತಾರೆ, ಕೆಲವರು ತಿಂಗಳಿಗೆ ಮಾಡ್ತಾರೆ. ಯಾಕೆ ಹಾಗೆ ಮಾಡ್ತಾರೆ ಅಂದರೆ ಮೂರು ರೀತಿ ಕಾಮದ ಸ್ತರಗಳಿದ್ದಾವೆ. ಒಂದು ಅತಿಕಾಮಿ, ಇನ್ನೊಂದು ಮಿತಕಾಮಿ, ಇನ್ನೊಬ್ಬ ಅಲ್ಪಕಾಮಿ ಅಂತ. ಈ ಕಾಮಿ, ಕಾಮಾಸುರರು ಅಂತಾರಲ್ಲ, ಇವ್ರಿಗೆ ಮೂರು ವಿಧಗಳು, ಮೂರು ರೀತಿಯಲ್ಲಿರ್ತಾರೆ. ಅತಿಕಾಮಿ ಅಂದರೆ ಅವನಿಗೆ ದಿನಕ್ಕೆ ಒಂದಕ್ಕಿಂತ ಹೆಚ್ಚು ಬಾರಿ ಮಾಡಬೇಕು, ಇವನು ಅತಿಕಾಮಿ. ಎರಡನೇದು ಮಿತಕಾಮಿ, ವಾರಕ್ಕೆ ಒಂದು ಸಲ ಎರಡು ಸಲ ಮಾಡೋನು ಮಿತಕಾಮಿ. ಅಲ್ಪಕಾಮಿ, ತಿಂಗಳಿಗೆ ಒಂದು ಸಲ ಎರಡು ಸಲ ಮಾಡೋನು ಅಲ್ಪಕಾಮಿ. ಈ ಮೂರೂ ರೀತಿಯ ವರ್ಗದ ಜನರು ಇರ್ತಾರೆ. ನೀವು ಯಾವ ವರ್ಗಕ್ಕೆ ಸೇರಿದವರು ಅಂತ ನೀವು ಗೆಸ್ ಮಾಡಿ ತಿಳ್ಕೊಳ್ಳಿ. ಈಗ ಅತಿಕಾಮಿ, ಒಳಗಡೆ ಕಾಮ ಇದೆ, ಆ ಕಾಮಕ್ಕೆ ಶಕ್ತಿ ಬೇಕಲ್ಲ, ಅದ ಅದಕ್ಕೆ ತಕ್ಕಂಥ ಆಹಾರ ಸೇವನೆಯನ್ನು ಮಾಡ್ತಾ ಇದ್ದೀರಾ, ಎಕ್ಸಸೈಸ್ ಮಾಡ್ತಾ ಇದ್ದೀರಾ, ಚಿಂತನೆ ಮಾಡ್ತಾ ಇದ್ದೀರಾ. ಹಂಗೇನಾದರೂ ನೀವು ಈ ಮೂರು ಕ್ರಿಯೆಗಳನ್ನು ಮಾಡಲಿಲ್ಲ ಅಂದರೆ ಅದು ನಿಮ್ಮನ್ನು ಜಲ್ದಿ ಪತನಕ್ಕೆ, ಪತನ ಅಂದರೆ ಅವನತಿಗೆ, ಪತನ ಅಂದರೆ ಶೀಘ್ರಸ್ಖಲನ, ಅದರ ಬಗ್ಗೆ ಮಾತಾಡ್ತಾ ಇಲ್ಲ, ನಿಮ್ಮ ನಾಶ ಸರ್ವನಾಶದ ಕಡೆ ಕರ್ಕೊಂಡು ಹೋಗ್ಬಿಡ್ತದೆ. ನೀವು ಅಲ್ಪಕಾಮಿ ಆಗಿದ್ರೆ ಅತಿಕಾಮಿ ಆಗಬಹುದು, ಮಿತಕಾಮಿನೂ ಆಗಬಹುದು. ಹಂಗೆ ಮಿತಕಾಮಿ ಆಗಿದ್ರೆ ಅತಿಕಾಮಿ ಅಲ್ಪಕಾಮಿನೂ ಆಗಬಹುದು. ನೀವು ಅತಿಕಾಮಿ ಆಗಿದ್ರೆ ಅಲ್ಪಕಾಮಿ ಮತ್ತು ಮಿತಕಾಮಿ ಕೂಡ ಆಗಬಹುದು. ಇದನ್ನ ಬೆಳೆಸಬಹುದು, ಘಟಿಸಬಹುದು. ಅಂದರೆ ಕಡಿಮೆನೂ ಮಾಡ್ಕೊಳ್ಬಹುದು, ಹೆಚ್ಚು ಮಾಡ್ಕೊಳ್ಬಹುದು. ಹೆಚ್ಚು ಮಾಡ್ಕೊಳ್ಳೋದಕ್ಕೆ ಕೆಲವೊಂದು ಬೇರೆ ಬೇರೆ ಕ್ರಿಯೆಗಳನ್ನು ಮಾಡಬೇಕಾಗತ್ತೆ, ಕಡಿಮೆ ಮಾಡ್ಕೊಳ್ಳೋದಕ್ಕೆ ಕೆಲವೊಂದು ಬೇರೆ ಬೇರೆ ಕ್ರಿಯೆಗಳನ್ನು ಮಾಡಬೇಕಾಗತ್ತೆ. ಈ ಮೂರು ಸಹಜವಾದಂತಹ ಸ್ಥಿತಿಗತಿಗಳು. ಯಾರೋ ಒಬ್ಬ ಅತಿಕಾಮಿ ಅಂತ ನೋಡ್ಬಿಟ್ಟು ಅಲ್ಪಕಾಮಿ ನೋಡವನು ಎಷ್ಟು ಕಾಮ ಮಾಡ್ತಾನೆ ಅಂತ ಇವನನ್ನು ದ್ವೇಷಿಸ್ತಾನೆ, ಅಥವಾ ನಾನು ಒಂಥರ ಆಗಬೇಕು ಅಂತ ಇವನು ಪ್ರಯತ್ನ ಮಾಡ್ತಾನೆ. ಎಷ್ಟೇ ಪ್ರಯತ್ನ ಪಟ್ಟರೂ ಆಗಲ್ಲ. ಒಬ್ಬ ಅತಿಕಾಮಿ ನೋಡವನು ಅಲ್ಪಕಾಮಿ, ಆ ನನ್ನ ಮಗನಿಗೆ ಏನು ದೇವ್ರು ವರ ಕೊಟ್ಬಿಟ್ಟವನೇನೋ ಗೊತ್ತಿಲ್ಲ, ತಿಂಗಳಿಗೆ ಒಂದೇ ಸಲ ಮಾಡ್ತಾನೆ, ಸೊ ನಾನು ಅವನ ಥರ ಆಗಬೇಕು. ಅವನನ್ನು ದ್ವೇಷ ಮಾಡ್ತಾನೆ, ಇಲ್ಲಾಂದರೆ ಅಣಕ ಮಾಡ್ತಾನೆ, ಇಲ್ಲಾಂದರೆ ಅವನ ಥರ ನಾನು ಆಗಬೇಕು ಅಂತಾನೆ. ಇವನು ಹಿಂಗಾಗೋದಕ್ಕೆ ಅನ್ಕೊಂಡಿದ್ದಾನೆ, ಅನ್ಕೊಂಡಿದ್ದ ತಕ್ಷಣನೇ ಆಗಲ್ಲ, ಅದು ಕ್ರಿಯೆ ಮಾಡಬೇಕಲ್ಲ. ನಾನೊಂದು ವ್ಯಾಪಾರ ಮಾಡಬೇಕು ಅನ್ಕೊಂಡಿದ್ದ ತಕ್ಷಣ ಪಟಾರಂದು ಮಾಡ್ಬಿಡೋಕ್ಕಾಗುತ್ತಾ? ಅದಕ್ಕೆ ಸ್ಟೆಪ್ ಬೈ ಸ್ಟೆಪ್ಗಳಿದ್ದಾವೆ. ದುಡ್ಡು ಬೇಕು, ಯಾರ ಹತ್ರ ದುಡ್ಡು ಇಸ್ಕೊಳ್ಳಿ, ಎಲ್ಲಿ ನಾನು ಅಂಗಡಿ ಓಪನ್ ಮಾಡಲಿ, ಏನು ವ್ಯಾಪಾರ ಮಾಡಲಿ, ಇವೆಲ್ಲ ರೆಡಿ ಮಾಡ್ಕೋಬೇಕಲ್ಲ. ಅದೇ ರೀತಿ ಅವನು ಇವನಾಗಕ್ಕಾಗಲ್ಲ, ಇವನು ಅವನಾಗೋದಕ್ಕಾಗೋದಿಲ್ಲ. ಆದರೆ ಯಾರು ಯಾರು ಬೇಕಾದರೂ ಆಗ್ಬೋದು. ಅದಕ್ಕೊಂದು ಸೂತ್ರಗಳಿದ್ದಾವೆ, ರಹಸ್ಯಗಳಿದ್ದಾವೆ, ತಂತ್ರಗಳಿದ್ದಾವೆ, ಯುಕ್ತಿಗಳಿದ್ದಾವೆ. ಆ ಯುಕ್ತಿಯನ್ನೆಲ್ಲ ತಿಳ್ಕೊಂಡು ಆನಂತರ ಬೇಕಾದ್ರೆ ನೀವು ಮಾಡ್ಕೊಳ್ಬಹುದು. ಈ ರೀತಿ ಸಮಸ್ಯೆಗಳು ಯಾರಿಗಾದರೂ ಇದ್ದರೆ ಖಂಡಿತವಾಗ್ಲೂ ಬನ್ನಿ, ಡೆಫಿನೆಟ್ಲಿ ನಿಮ್ಮ ಸಮಸ್ಯೆಗೆ ನಾನು ಪರಿಹಾರವನ್ನು ಕೊಡ್ತೀನಿ. ದಯಮಾಡಿ ಫೋನ್ ಮಾಡಿ, ನನಗೆ ಫೋನಲ್ಲಿ ಹೇಳಿ ಹಾಗೆ ಹೀಗೆ ಅಂತ ಅನ್ಬೇಡಿ. ಇವೆಲ್ಲ ಬಹಳ ಸೂಕ್ಷ್ಮಕ್ಕೆ ಸಂಬಂಧಪಟ್ಟಂಥ ವಿಚಾರ. ನೇರವಾಗಿ ಬನ್ನಿ. ಗಂಡ ಅತಿಕಾಮಿಯಾಗಿರ್ತಾನೆ, ಹೆಂಡತಿ ಅಲ್ಪಕಾಮಿಯಾಗಿರ್ತಾಳೆ, ಹೆಂಗೆ ಮ್ಯಾನೇಜು? ಸಾಧ್ಯವಿಲ್ಲ. ಅದಕ್ಕೆ ಅವರು ಅನೈತಿಕ ಸಂಬಂಧಗಳನ್ನು ಮಾಡ್ತಾರೆ. ಹೆಂಡತಿ ಅತಿಕಾಮಿ ಆಗಿರ್ತಾಳೆ, ಗಂಡ ಅಲ್ಪಕಾಮಿ ಆಗಿರ್ತಾನೆ, ಹೆಂಗೆ ಸಂಸಾರ ನಡೆಸೋದು?
ಅದಕ್ಕೆ ಅವಳು ಇನ್ನೊಂದು ಅನೈತಿಕ ಸಂಬಂಧವನ್ನು ನೋಡ್ಕೊಳ್ತಾಳೆ. ಅವಳಿಗೆ ತೃಪ್ತಿ ಆಗ್ತಾ ಇಲ್ಲ. ಆ ತೃಪ್ತಿ ಪಡಿಸುವಂಥ ವಿಧಿವಿಧಾನಗಳು, ಈ ಸೆಕ್ಸ್ಗೆ ಸಂಬಂಧಪಟ್ಟಂಥ ಕೆಲವೊಂದು ಸಮಸ್ಯೆಗಳನ್ನು ಕೆಲವರು ಬಗೆನೇ ಹರಿಸ್ಕೊಳ್ಳಲ್ಲ. ಒಳಗಡೆನೇ ಇಟ್ಕೊಂಡು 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 ಸೈಕಾಟ್ರಿಸ್ಟ್ ಹತ್ರ ಹೋಗಲ್ಲ, ಸೆಕ್ಸಾಲಜಿ ಸೆಕ್ಸಾಲಜಿಸ್ಟ್ ಇರ್ತಾರೆ ಅವ್ರ ಹತ್ರ ಹೋಗಲ್ಲ. ಈ ಸೂಕ್ಷ್ಮ ವಿದ್ಯೆ ತಿಳಿದಂಥವ್ರು ಅರೆದು ಕುಡಿದು ಬಿಟ್ಟಿದ್ದೀನಿ ಈ ಕಾಮವನ್ನು, ಇದರ ಎಲ್ಲ ಆಯಾಮಗಳು ಮಜಲುಗಳು ಆಧ್ಯಾತ್ಮಿಕವಾಗಿ ಅಲೌಕಿಕವಾಗಿ ಕೂಡ ನಾನು ಅಧ್ಯಯನ ಮಾಡಿರೋದ್ರಿಂದ ಅತ್ಯದ್ಭುತವಾಗಿ ಎಲ್ಲ ಸಮಸ್ಯೆಗಳಿಗೂ ಇದರಲ್ಲಿ ಪರಿಹಾರ ಇದೆ. ಡ್ರಗ್ಲೆಸ್ ಥೆರಪಿಸ್ಟ್ ಅಂತ ಹಾಕ್ಕೊಂಡಿದ್ದೀನಿ, ಔಷಧಿ ರಹಿತ ಚಿಕಿತ್ಸಕರು ಅಂತ. ಖಂಡಿತವಾಗ್ಲೂ ನಿಮಗೆ ಔಷಧಿ ಇಲ್ಲದೇ ಇದನ್ನು ಮಾಡಬಹುದು. ಅಥವಾ ನನಗೆ ಔಷಧಿ ಬೇಕೇ ಬೇಕು ಅಂದರೆ ನನ್ನ ಹತ್ರ ಆಯುರ್ವೇದಿಕ್ ಔಷಧಿಗಳಿದ್ದಾವೆ, ಗಿಡಮೂಲಿಕೆಗಳಿದ್ದಾವೆ. ನಿಮಗೆ ಆಹಾರ ಪದ್ಧತಿಗಳನ್ನು, ಟೈಮ್ ಟೇಬಲನ್ನು ಕೊಡ್ತೀನಿ. ಅದನ್ನು ನೀವು Follow ಮಾಡಿದ್ರೆ ಡೆಫಿನೆಟ್ಲಿ ನಿಮ್ಮೆಲ್ಲ ಸಮಸ್ಯೆಗಳಿಗೂ ಕೂಡ ಪರಿಹಾರ ಸಿಗುತ್ತೆ. ಯಾರಿಗೆ ಈ ರೀತಿ ಗಂಡ ಹೆಂಡತಿ ನಡುವೆ ಇರಬಹುದು, ಅಥವಾ ನೀವು ಇನ್ನೂ ಮದುವೆ ಆಗದಿದ್ರೆ ಹಸ್ತಮೈಥುನದ ಸಮಸ್ಯೆಗಳಿರಬಹುದು, ಇದನ್ನೆಲ್ಲ ಬಿಡಿಸಿ ಬಿಡಿಸಿ ಎಲ್ಲವನ್ನು ವಿವರವಾಗಿ ಸಂಕ್ಷಿಪ್ತವಾಗಿ ಹೇಳ್ತೀನಿ. ಅದರ ಬಗ್ಗೆ ತಪ್ಪು ಕಲ್ಪನೆಗಳನ್ನು ಇಟ್ಕೊಬೇಡಿ. ಇದು ಸಹಜ ಕ್ರಿಯೆ, ನೈಜ ಕ್ರಿಯೆ. ಈ ಮೂರು ವರ್ಗದಲ್ಲಿ ನೀವು ಯಾವ ವರ್ಗಕ್ಕೆ ಸೇರಿದ್ದೀರಾ ಅಂತ ತಿಳ್ಕೊಳ್ಳಿ. ತಿಳ್ಕೊಂಡು ಅದರಂತೆ ಪರಿವರ್ತನೆ ಮಾಡ್ಕೊಳ್ಳಿ. ನಿಮ್ಮ ಆಹಾರ ವಿಹಾರವನ್ನು, ನಡೆ ನುಡಿಯನ್ನು ಎಲ್ಲವನ್ನ ಬದಲಾಯಿಸ್ಕೊಳ್ಳಿ. ಅದಕ್ಕೆ ನಾನು ನಿಮಗೆ ಸಂಪೂರ್ಣವಾಗಿ ಸಹಾಯ ಮಾಡ್ತೀನಿ. ಎಂಥದ್ದೇ ಸಮಸ್ಯೆಗಳಿದ್ದರೂ ನೇರವಾಗಿ ಬಂದು ಭೇಟಿ ಮಾಡಿ ನಿಮ್ಮ ಸಮಸ್ಯೆಗೆ ಪರಿಹಾರ ಸಿಗೋದ್ರ ಜೊತೆಗೆ ನಿರಂತರವಾದ ಬೆಂಬಲ ಮಾರ್ಗದರ್ಶನವೂ ಸಹ ಸಿಗುತ್ತೆ. ಯಾರಿಗೆ ಯಾವುದೇ ರೀತಿ ಸಮಸ್ಯೆಗಳಿರಲಿ, ತೊಂದರೆಗಳಿರಲಿ, ಕಷ್ಟಗಳಿರಲಿ, ಕುಂದುಕೊರತೆಗಳು, ಅಡೆತಡೆಗಳಿರಲಿ, ಅನಾರೋಗ್ಯ ದೈಹಿಕವಾಗಿ, ಮಾನಸಿಕವಾಗಿ, ಆತ್ಮಿಕವಾಗಿ, ಸೂಕ್ಷ್ಮವಾಗಿರಲಿ, ಸ್ಥೂಲವಾಗಿರಲಿ, ಎಲ್ಲ ರೀತಿ ಸಮಸ್ಯೆಗಳಿಗೆ ನಮ್ಮ ಆಧ್ಯಾತ್ಮಿಕ ಕೇಂದ್ರದಲ್ಲಿ ಪರಿಹಾರ ಸಿಗುತ್ತೆ. ನೇರವಾಗಿ ಬಂದು ಭೇಟಿ ಮಾಡಿ. ಪರಿಹಾರದ ಜೊತೆಗೆ ನಿಮಗೆ ನಿರಂತರವಾದ ಬೆಂಬಲ ಮತ್ತು ಮಾರ್ಗದರ್ಶನವು ಇಲ್ಲಿ ಸಿಗುತ್ತೆ. ನಿಮ್ಮ ಯಶಸ್ಸು, ಕೀರ್ತಿ, ಗುರಿ ಸಾಧನೆಗೆ ಹಂತ ಹಂತವಾಗಿ ಏನೇನು ನಿಮಗೆ ಮಾರ್ಗದರ್ಶನ ಬೇಕು ಅದೆಲ್ಲವೂ ಕೂಡ ಇಲ್ಲಿ ಸಿಗುತ್ತೆ. ನಮ್ಮ ಚಾನಲನ್ನು ಮೊದಲನೇ ಬಾರಿ ಭೇಟಿ ನೀಡಿದರೆ ತಪ್ಪದೇ ಮರೆಯದೆ ಸಬ್ಸ್ಕ್ರೈಬ್ ಮಾಡಿ, like ಮಾಡಿ, ಕಾಮೆಂಟ್ ಮಾಡಿ. ನಿಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನು ನನ್ನ ವಾಟ್ಸಪ್ ನಂಬರ್ಗೆ ವಾಯ್ಸ್ ಮೆಸೇಜು ಕೂಡ ಕಳಿಸಬಹುದು. ಈ ವಿಡಿಯೋವನ್ನು ನಿಮ್ಮೆಲ್ಲ ಸ್ನೇಹಿತರಿಗೆ, ಆತ್ಮೀಯರಿಗೆ ತಪ್ಪದೇ ಹಂಚಿ. ಜ್ಞಾನ ಹಂಚೋದರಿಂದ ಬೆಳೆಯುತ್ತೆ. ಅತ್ಯದ್ಭುತವಾದ ಸತ್ವಭರಿತ ವಿಚಾರಗಳನ್ನು ದಿನನಿತ್ಯ ಸಂಜೆ ಏಳು ಗಂಟೆಗೆ ಯೂಟ್ಯೂಬ್, ಫೇಸ್ಬುಕ್, ಇನ್ಸ್ಟಾಗ್ರಾಮ್ ಮತ್ತು ಟ್ವಿಟರ್ ಎಲ್ಲದರಲ್ಲೂ ಕೂಡ ನೀವು ನೋಡಬಹುದು. ಎಲ್ರಿಗೂ ಒಳ್ಳೆಯದಾಗಲಿ. ನಾಳೆ ಮತ್ತೆ ಭೇಟಿಯಾಗೋಣ ಮತ್ತಷ್ಟು ಸತ್ವಭರಿತ ವಿಚಾರಗಳೊಂದಿಗೆ. ಎಲ್ಲರೊಳಗಡಗಿರುವ ಭಗವಂತನಿಗೆ ನನ್ನ ಭಕ್ತಿಪೂರ್ವ ಪ್ರಣಾಮಗಳು. ಸರ್ವೇ ಜನೋ ಸುಖಿನೋ ಭವಂತು. ಶುಭರಾತ್ರಿ.